ನೋಡಿ, ಆ ಪತ್ರ ತಾವುಗಳು ನಮ್ಮ ಮಾಧ್ಯಮ ಸ್ನೇಹಿತರು ನಮ್ಗೆ ಕೊಟ್ಟಾಗ ನಾನು ನೋಡಿದೆ. ಅಲ್ಲಿ ಎಲ್ಲ ಹಳೆ ವಿಚಾರನೇ ಇರೋದು. ಇದಕ್ಕೆ ಬಗ್ಗೆ ನಾನು ಭಾಳ ಸ್ಪಷ್ಟವಾಗಿ, ಭಾಳ ಸುದೀರ್ಘವಾಗಿ ಕೆಲವು ತಿಂಗಳ ಹಿಂದೆಯೇ ತಮ್ಮ ಮುಂದೆ ಬಂದಿದ್ದೆ. ಅಕೌಂಟೆಂಟ್ ಜನರಲ್ ಅವರು ಸುಮಾರು ಮುನ್ನೂರು ಕೋಟಿಯಷ್ಟು ಕಿಯೋನಿಕ್ಸ್ ಮುಖಾಂತರ ಪ್ರೊಕ್ಯೂರ್ಮೆಂಟ್ನಲ್ಲಿ ಯಾವುದೇ ಮಾನದಂಡಗಳಿರಲಾರ್ದೆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಪ್ರೊಕ್ಯೂರ್ಮೆಂಟ್ ಮಾಡಿದ್ದಾರೆ ಅಂತ ಅಕೌಂಟೆಂಟ್ ಜನರಲ್ ಅವರು ಆಡಿಟ್ ರಿಪೋರ್ಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಅದರದ್ದು ಆಧಾರದ ಮೇಲೆ ನಾವು ಎಲ್ಲ ಪೇಮೆಂಟನ್ನು ಸ್ಟಾಪ್ ಮಾಡಿ ಮಹೇಶ್ವರ ರಾವ್ ಅವರ ಒಂದು ನೇತೃತ್ವದಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದೀವಿ. ಅವ್ರು ನೀಡಿದಂಥ ಮಾಹಿತಿ ಪ್ರಕಾರ ಮೇಲ್ನೋಟಕ್ಕೆ ನಾಲ್ಕೈದು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಫೇಕ್ ಸರ್ಟಿಫಿ ಫೇಕ್ ಬಿಲ್ಗಳಿರ್ಬೋದು, ಜಿ ಎಸ್ ಟಿ ತೆರಿಗೆಯನ್ನು ವಂಚನೆ ಇರ್ಬೋದು, ಅಥವಾ ಡೂಪ್ಲಿಕೇಟ್ ಬಿಲ್ ಇರ್ಬೋದು, ಮತ್ತು ಮಾರ್ಕೆಟ್ ರೇಟ್ಗಿಂತ ಹೆಚ್ಚಾಗಿ ಪ್ರೊಕ್ಯೂರ್ಮೆಂಟ್ ಮಾಡಿರ್ಬೋದು ಅಂದ್ಬಿಟ್ಟು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇದು ಇವರು ಉಲ್ಲೇಖಿಸಿರೋದು ಬರೀ ಮುನ್ನೂರು ಕೋಟಿ, ಆದರೆ ನಾವು ತೆಗೆದು ನೋಡಿದಾಗ ಐನೂರು ಕೋಟಿಗಿಂತ ಹೆಚ್ಚನ್ನು ನಾವು ಕಂಡು ಬಂದಿದೆ. ಈಗ ನಾವು ಪದೇ ಪದೇ ಗುತ್ತಿಗೆದಾರರ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ನೋಡಿ, ಇದು ಆಡಿಟ್ ರಿಪೋರ್ಟ್, ಆಡಿಟ್ ಅಬ್ಜೆಕ್ಷನ್ ಆದಾಗ ಅಕೌಂಟೆಂಟ್ ಜನರಲಿಂದ ನಾವು ಅವರ ನಿರ್ದೇಶನವನ್ನು ಪಾಲನೆ ಮಾಡಬೇಕಾಗುತ್ತೆ. ಇಲ್ಲ, ನೀವು ಯಾವುದೇ ಕಾ ಯಾರೇ ಆಡಿಟ್ ರಿಪೋರ್ಟ್ ಕೊಡಲಿ, ಅದೇನೇ ಆಗಲಿ, ನಾವು ಹೇಳಿದ್ದನ್ನೇ ನೀವು ಮಾಡಬೇಕು ಅಂದರೆ ಅದು ಸರ್ಕಾರ ಕಡೆಯಿಂದ ಆಗ್ಲಾರ್ದ ಕೆಲಸ. It is tax payers money, ತೆರಿಗೆ ದುಡ್ಡು, ಅದನ್ನು ನಾವು ಪಾರದರ್ಶಕವಾಗಿ ಕೊಡಬೇಕಾಗುತ್ತೆ. ಇಲ್ಲದಿದ್ದರೆ ನಾಳೆ ನೀವೇ ನಮ್ಗೆ ಕೇಳ್ತೀರಾ, ಮುನ್ನೂರು ಕೋಟಿ ರೂಪಾಯಿ ಅಕೌಂಟೆಂಟ್ ಜನರಲ್ ಆಡಿಟ್ ಅಬ್ಜೆಕ್ಷನ್ ಮಾಡಿದಾಗ ಅಂದ್ರೂ ನೀವು ಪೇಮೆಂಟ್ ಯಾಕೆ ಮಾಡಿದ್ದೀರಾ ಅಂತ ಜ ಹೊಣೆಗಾರಿಕೆ ಯಾರು ತಗೋತಾರೆ? ಅದಕ್ಕೆ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿದ್ವಿ, ದಯವಿಟ್ಟು ಸ್ವಲ್ಪ ಕಾಲಾವಕಾಶ ಕೊಡಿ. ನಾಲ್ಕು ವರ್ಷದ್ದಿದೆ ಇದು, ನಾಲ್ಕು ವರ್ಷದ್ದು ಆಡಿಟ್ ರಿಪೋರ್ಟ್ ಮಾಡಬೇಕು. ಅದು ಏನೇನಾಗಿದೆ, ಏನೇನು ಎಕ್ವಿಪ್ಮೆಂಟ್ ತೊಗೊಂಡಿದ್ದೀರಾ, ಎಲ್ಲಿ ತೊಗೊಂಡಿದ್ದೀರಾ, ಹೇಗೆ ತೊಗೊಂಡಿದ್ದೀರಾ ಅಂತ ತಿಳ್ಕೊಂಡ್ಬಿಟ್ಟು ನಾವು ರಿಪೋರ್ಟ್ ಆಧಾರದ ಮೇಲೆ ಯಾರವರು ಯಾರಿಗೆ ಕೊಡಿ ಅಂತಾರೆ ಕಮಿಟಿದವರು ಅವ್ರಿಗೆ ಕೊಡ್ತೀವಿ. ಈಗಾಗಲೇ ಇಂಟ್ರಿಮ್ ರಿಪೋರ್ಟ್ನಲ್ಲಿ ಒಂದು ಒಂದು ಅದರಲ್ಲೂ ಹೆಚ್ಚು ಲೋಪನೇ ಕಂಡು ಬಂದಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದನ್ನು ಕೂಡ ನೀವು ಮಾಡಬಾರ್ದು ಅಂದರೆ ಇದೆಂಥದ್ದು ಇದು? ಇದು ನನಗರ್ಥ ನನಗಂತೂ ಅರ್ಥ ಆಗ್ತಾ ಇಲ್ಲ. ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದ್ದಕ್ಕೆ ನೀವು ಹಿಂಗೆ ನೀವು ಒತ್ತಡಗಳು ತಂದರೆ, ಹಿಂಗೆ ತಾವು ಮಾ ಏನು ಆಲ್ಮೋಸ್ಟ್ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಾವೆಲ್ಲಿ ಹೋಗಬೇಕು?
ಗುತ್ತಿಗೆದಾರರಿಂದ ಬ್ಲಾಕ್ ಮೇಲ್ ತಂತ್ರ ಆಗ್ತಾ ಇದೆಯಾ
ಟೈಮ್
ಇಲ್ಲ ತಂದು ಈಗ ಏನಂತೀರ ಹೇಳಿ?
ಅಂತೀರಾ?
ಈಗ ಈಗ ನಿನ್ನೆನೂ ಕೆಲವು ಪತ್ರಗಳು ಬಂತು, ಏ ಇವತ್ತು ಬಂದಿದೆ.
ಹ್ಮ್ ಹ್ಮ್. ಏಳು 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 ಸಚಿವರ ಮೇಲೆ
ಈಗ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ನೇ ಮಾಡಬಾರ್ದು, ನೀವು ಏನು ಬಿಲ್ ಕೊಟ್ಟಿದ್ದೀರಾ, ನೀವು ಏಳು ತಿಂಗ್ ಏಳು ದಿನದಲ್ಲೇ ಕೊಡಬೇಕು, ಮೂರು ದಿನದಲ್ಲೇ ಕೊಡಬೇಕು ಅಂದರೆ how is it possible ಹೇಳಿ? ಹೌದಪ್ಪ, ಯಾರ ಎಲ್ಲನ ಪತ್ರದಲ್ಲಿ ನಮ್ಮ ಕಡೆಯಿಂದ ಅವರಿಗೆ ತೊಂದರೆ ಆಗ್ತಾಯಿದೆ, ನಾವು ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀವಿ, ಅವ್ರಿಗೆ ಕಮಿಷನ್ ಕೇಳಿದ್ದೀವಿ ಅಂತ ಬರೆದಿದ್ದಾರಾ? ಎಲ್ಲೂ ಬರೆದಿಲ್ಲ. They are very clearly saying that ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ, ನಮಗೆ ಇವರು ರಿಪೋರ್ಟ್ ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು ಕೊಡ್ತಾ ಇಲ್ಲ ಅಂತ.
K
ಆಮೇಲೆ ಇದು ಆಡಿಟ್ ರಿಪೋರ್ಟ್ ಇದು ಆಗಿದ್ದು ಯಾವಾಗ? ನಮ್ಮ ಕಾಲದಲ್ಲ, ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಿಂದ ಹಿಡ್ಕೊಂಡು ಟ್ವೆಂಟಿ ಟು ಟ್ವೆಂಟಿ ತ್ರೀ ತನಕ ಅವರು ಅಬ್ಜೆಕ್ಷನ್ಸ್ ರೇಸ್ ಮಾಡಿದ್ದಾರೆ. ನಮಗೆ ಕಂಡು ಬರ್ತಾ ಇರೋದೇ, ನಮಗೆ ಅವ್ರಿಗೆ ಅಬ್ಜೆಕ್ಷನ್ ಮಾಡಿರೋದು ಮುನ್ನೂರು, ನಮಗೆ ಕಂಡು ಬರ್ತಾ ಇರೋದು ಐನೂರು ಸುಮಾರು. ಇದಕ್ಕೆಲ್ಲ ನಾವು ಉತ್ತರ ಕೊಡಬಾರ್ದಾ? ಇದಕ್ಕೆಲ್ಲ ನಾವು ಪಾರದರ್ಶಕವಾಗಿ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ನಾವು ಜನರಿಗೆ ಮುಂದೆ ಇಡಬಾರ್ದಾ? ಆಮೇಲೆ ಇವರು ನಿಯಮಾವಳಿನೇ ಪಾಲನೆ ಮಾಡಬೇಡ ಮಾಡಬೇಡಿ, ನಮ್ಗೆ ದುಡ್ಡು ಕೊಡಿ ಅಂದರೆ ಹೇಗಾಗುತ್ತೆ ಸಭಾ? ಇಲ್ಲದ್ರೆ ಬರೆದು ಕೊಟ್ಬಿಡಿ, ನೀವೇ ನಾ ಇಲ್ಲಪ್ಪ ನೀವೇನು ಮಾಡಿದ್ರು ಒಪ್ಕೊತೀವಿ, ನೀವು ನಮ್ಗೆ ದುಡ್ಡು ಕೊಟ್ಬಿಡಿ ಅಂದ್ಬಿಟ್ಟು. ಆಮೇಲೆ ನೀವು ಬಿಡ್ತೀರಾ? ಕಾನೂನಂತ ಕಾನೂನು ಯಾರನ್ನ ಕೋರ್ಟಿಗೆ ಹೋದರೆ ನಾವು ಉತ್ತರ ಕೊಡೋಕ್ಕಾಗ್ತದಾ? ನಾವು ಪದೇ ಪದೇ ಹೇಳ್ತಾ ಇದ್ದೀನಿ, ಹಿಂದಿನ ಸರ್ಕಾರ ಮಾಡಿರುವಂಥ ತಪ್ಪುಗಳಿಗೆ ನಮಗೆ ಶಿಕ್ಷೆ ಆಗೋದು ಬೇಡ.
ಒತ್ತಡ ತಂತ್ರ ಅನುಸರಿಸ್ತಾ ಇದ್ದಾರೆ ಅಂತ.
ಹೌದು, ಒತ್ತಡ ತಂತ್ರ ಅಲ್ಲ ಸರ್. ಈಗ ನಾವು ಮಾನವೀಯತೆ ದೃಷ್ಟಿಯಿಂದ ಈಗ ನಿನ್ನೆ ತಾವೇ ಕೇಳಿದ್ರಿ ಸರ್, ಸೀನಿಯಾರಿಟಿ ನೀವು ಬಿಟ್ಟು ನೀವು ಮಾಡ್ತಾ ಇದ್ದೀರಾ. ಕೆ ನಾನು ಹೇಳಿದ್ನಲ್ಲ, ಕೆಲವು ಸೀನಿಯಾರಿಟಿಗೆ ನಾವು ಪಾಲನೆ ಮಾಡ್ತಾ ಇದ್ದೀವಿ, ಕೆಲವರು ಕೆಲವರು ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ ಸರ್, ನಮಗೆ ಕ್ಯಾನ್ಸರ್ ಆಗಿದೆ, ನಮ್ಮ ಮಕ್ಕಳು ಎಜುಕೇಷನ್ ಫೀಸ್ ಕೊಟ್ಟಿದ್ದಾರೆ, ಕೋರ್ಟ್ ಆರ್ಡ್ರ್ ಇದೆ, ನಮ್ಮ ಮನೆ ಹರಾಜಾಗ್ತಾ ಇದೆ ಅಂತ ತೋರಿಸ್ಮೇಲೆ ನಾವು ಮಾನವೀಯತೆ ದೃಷ್ಟಿಯಿಂದ ಮಾಡಬೇಕಾಗುತ್ತೆ. ಆದರೆ ಪಾರದರ್ಶಕವಾಗಿ ಮಾಡಬೇಕಾಗುತ್ತೆ. ನೀವು ಯಾವುದೇ no transparency, no rules, no regulation, no constitution, ನೀವು ದುಡ್ಡು ಕೊಡಿ ಅಂದರೆ ಹೆಂಗೆ ಕೊಡೋಕ್ಕಾಗುತ್ತೆ? ಸೊ ನಾನು ಮನವಿ ಮಾಡ್ತಾಯಿದ್ದೀನಿ, ದಯವಿಟ್ಟು ತಾಳ್ಮೆಯಿಂದ ಇರಬೇಕಾಗ್ತದೆ ಎಲ್ಲರೂ.
ಎಷ್ಟು ಕಾಲಾವಕಾಶ ಅಂತ ಹೇಳ್ಬೋದು sir?
No, we are doing. ಈಗ ನೋಡಿ ಇವರೇ ಪ್ರೈಸ್ ಡಿಸ್ಕವರಿ ಆಗಬೇಕು, ಇವ್ರು ಇವ್ರು ಹೇಳ್ದ ಈಗ ಜಿ ಎಸ್ ಟಿ ಬಿಲ್ಲುಗಳು ಪಾವತಿ ಆಗಿಲ್ಲ, ಅದು ನಮ್ಗೆ ಜಿ ಎಸ್ ಟಿ ಕಮ್ ಇದರಿಂದ ಕಮಿ ಇವ್ರ ಡಿಪಾರ್ಟ್ಮೆಂಟಿಂದನೇ ಬರಬೇಕಲ್ಲ ನಮಗೆ, I T ಡಿಪಾರ್ಟ್ಮೆಂಟಿಂದ ನಾವು ಬರ್ದಿದ್ದೀವಿ. ಹೌದು, ನಮ್ಮ ಕಡೆಯಿಂದ ಏನೂ ಆಗ್ತಾಯಿಲ್ಲ ಅಂದೇ ಇಲ್ಲ. ಶರತ್ ಬಚ್ಚೇಗೌಡರು ಚೇರ್ಮನ್ ಆದಮೇಲೆ ಇದನ್ನು ಭಾಳ ಗಂಭೀರವಾಗಿ ತೊಗೊಂಡು ಇದನ್ನು ಫಾಲೋ ಅಪ್ ಮಾಡ್ತಾಯಿದ್ದಾರೆ. ಅವರು ಹೇಳಿರ್ಬೇಕು ತಮಗೆ. ಈಗ ಕೆಲವು ಒಂದು ಇಪ್ಪತ್ತು ಪೇಮೆಂಟು ನಲ್ವತ್ತು ಕ್ಲೇ ಪೇಮೆಂಟ್ಸ್ ಏನೋ ಸ್ವಲ್ಪ ಸರಿ ಇದ್ದಂಗೆ ಕಾಣಿಸ್ತಾ ಇದೆ ಸರ್, ಕಮಿಟಿಯವ್ರು ಒಪ್ಪಿದ್ರೆ will give it ಅಂತಲೇ ಹೇಳಿದ್ದಾರೆ. ಬಟ್ ಎಲ್ಲನೂ ಇವಾಗೇ ಆಗುತ್ತೆ ಅಂತ ಹೇಳಿದ್ರೆ ಆಗಲ್ಲ. ಹಿಂಗೆ ಒತ್ತಡ ತರೋದು, ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ನೀವು ಈ ರೀತಿ ಕಟ್ಟುನಿಟ್ಟಾಗಿರೋದು ಒಂದ್ ಸ್ವಲ್ಪ ಟಾರ್ಗೆಟ್ ಮಾಡ್ತಿದಾರ ಅಂತ ಸರ್.
ಸರ್, ಈ ಕೆಲವು ಗುತ್ತಿಗೆ
ನೋಡಿ, ಅದು ನೋಡಿ, ನಿಮ್ಮ ಸಚಿನ್ ಪಾಂಚಾಳ್ ವಿಷಯದಲ್ಲಿರ್ಬೋದು, ಗುತ್ತಿಗೆದಾರರ ವಿಚಾರದಲ್ಲಿ ವಿಚಾರದಲ್ಲಿರ್ಬೋದು, ಅಥವಾ ಈ ವಿಚಾರದಲ್ಲಿರ್ಬೋದು, ಯಾರಾನ ಹೇಳ್ತಾ ಇದ್ದಾರಾ priyank kharge is corrupt, priyank kharge ನಮ್ಮ ಹತ್ರ ವಸೂಲಿ ಮಾಡ್ತಾ ಇದ್ದಾನೆ? ಎಲ್ಲೂ ಬಂದಿಲ್ಲ. ನಾವು ಜನರಿಗೆ ಒಳ್ಳೇದಾಗಬೇಕು, ಪಾರದರ್ಶಕವಾಗಿ ಮಾಡ್ತಾ ಇರೋದಕ್ಕೆ ನಾವು ಇವಾಗ ಫೋರ್ ಜಿ ಎಕ್ಸಾಮ್ಷನ್ ನಾನೇ ವಿಡ್ರಾ ಮಾಡ್ಕೊಂಡಿದ್ದೀನಿ ಕಿಯಾನಿಕ್ಸಿಂದ. ಮುಂಚೆ ಹೇಗೆ ವ್ಯವಸ್ಥೆ ಇತ್ತು, ಇವಾಗೇನು ವ್ಯವಸ್ಥೆ ಇದೆ, ಸ್ವಲ್ಪ ತಾವು ಹೋಲಿಕೆ ಮಾಡಬೇಕಾಗುತ್ತೆ. ನಾವು ಯಾವ ಬ ಸಚಿವರು ಕೂಡ ಹಿಂದೆ ಫೋರ್ ಜಿ ಎಕ್ಸಾಮ್ಷನ್ನ ವಿಡ್ರಾ ಮಾಡ್ಕೊಂಡಿಲ್ಲ, ನಾನು ವಿಡ್ ವಿಡ್ರಾ ಮಾಡ್ಕೊಂಡಿದ್ದೀನಿ. ಇಂಥದ್ದೆಲ್ಲ ನಡಿಬಾರ್ದು, ಏನೇ ನಡೆದ್ರೂ ಟೆಂಡರ್ ಮುಖಾಂತರ ನಡೀಲಿ, ಪಾರದರ್ಶಕವಾಗಿ ನಡೀಲಿ ಅಂತ. ನಮ್ಮ ಮಾನವ ಸಂಪನ್ಮೂಲವನ್ನು ನಮ್ಮ ಕಿಯಾನಿಕ್ಸಿಂದ ತಗೊತಾ ಇರೋದು. We are electronics corporation. ನಮಗೆ ಮಾನವ ಸ ಗ್ರೂಪ್ ಡಿ ನೌಕರಿ ಮಾಲಿಗಳು ಇರ್ಬೋದು, ಡ್ರೈವರ್ಗಳು ಇರ್ಬೋದು, ಕೊಡೋದು ನಮ್ಮ ಜವಾಬ್ದಾರಿ ಅಲ್ಲ. ಅವೆಲ್ಲನೂ ನಾವು ವಾಪಸ್ ಅವೆಲ್ಲ ಅಧಿಕಾರವನ್ನು ನಾವು ವಾಪಸ್ ಕೊಟ್ಟಿದ್ದೇವೆ. ಸೊ ಆದ್ದರಿಂದ we are trying to give transparent governance, we are trying to give efficient governance. ಅದರಲ್ಲಿ ಸ್ವಲ್ಪ ಜನರಿಗೆ ತೊಂದರೆ ಆದರೆ ನಾವು ನಿಯಮಗಳನ್ನು ಬದಲಾವಣೆ ಮಾಡಿ ಮಾಡಬೇಕು ಅಂದರೆ ಸಾಧ್ಯ ಆಗೋದಿಲ್ಲ.
ಕೆಲವು ಗುತ್ತಿಗೆದಾರರು, ಕೆಲವು ಶಾಸಕರುಗಳು ನೇರವಾಗಿ ಕಮಿಷನ್ ಕೇಳ್ತಾ ಇದ್ದಾರೆ, ಹತ್ತು ಪರ್ಸೆಂಟ್ ಇಷ್ಟು ಅಂತ ಹೇಳಿ.
ಯಾರಿದ್ದಾರೆ ಅವ್ರು ಕೊಡಲಿ, ಹೆಸರು ಕೊಡಲಿ. ಯಾರು priyank kharge ತೊಗೊತಾ ಇದ್ದಾರಾ, ಬೇರೆಯವ್ರು ತೊಗೊತಾ ಇದ್ದಾರಾ ಹೇಳಿದ್ರೆ ನಾವು ಮಾಡ್ಬೋದು. ಈಗ ಏನು ಈಗ ಕುಮಾರಸ್ವಾಮಿ ಅವ್ರು ಬರ್ತಾರೆ ಡೆಲ್ಲಿಯಿಂದ, ಅರವತ್ತು ಪರ್ಸೆಂಟ್ ಸರ್ಕಾರ ಅಂತಾರೆ, ಬಿ ಜೆ ಪಿಯವ್ರು ಬರ್ತಾರೆ ಎಪ್ಪತ್ತು ಪರ್ಸೆಂಟ್ ಸರ್ಕಾರ ಅಂತಾರೆ. ಏ ಯಾರಿಂದ ಆಗ್ತಾ, ಎಲ್ಲಿಂದ ಆಗ್ತಾರೆ ಅದು? ಇವತ್ತು ಕಿಯಾನಿಕ್ಸ್ನಲ್ಲಿ ಇದು ನಡೀತಾ ಇದೆ ಅಂದರೆ ಅಶ್ವಥ್ ನಾರಾಯಣ ಅವ್ರಿಗೆ ತಾನೇ ಕೇಳಬೇಕು ನೀವು, ಏನು ಸರ್ ನಿಮ್ಮ ಸ ನಿಮ್ಮ ಟೈಮ್ನಲ್ಲಿ ಮುನ್ನೂರು ನಾನ್ನೂರು ಕೋಟಿ ರೂಪಾಯಿ ಇದೆ, ಆಡಿಟ್ ಅಬ್ಜೆಕ್ಷನ್ ಆಗಿದೆ, ಏನಂತೀರಾ ಇದಕ್ಕೆ ಅಂತ. ಇಲ್ಲ, ಬಿ ಜೆ ಪಿ ಮಾಡಿದ್ಕೂ priyank khargeನೇ ಉತ್ತರ ಕೊಡಬೇಕು, ಅವ್ರು ಸಾಲ ತೊಗೊಂಡು ತುಪ್ಪ ತಿಂದಿದ್ದಾರೆ ಅದಕ್ಕೂ ನಾನೇ ಉತ್ತರ ಕೊಡಬೇಕು. ಇದೆಂತ ನ್ಯಾಯ?
ಅಂದ್ರೆ ಗುತ್ತಿಗೆದಾರರಿಗೆ ಯಾರಾದ್ರೂ ಕುಮ್ಮಕ್ಕಿದೆಯಾ ಸರ್?
ನೋಡಿ, I will not, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಿನ್ನೆ ಭಾಳ ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು ಬಿಟ್ಟು ನೀವು ಎಲೆಕ್ಷನ್ ಬರ್ತಾ ಇದೆ ಅಂದ್ಬಿಟ್ಟು ಎರಡು ಲಕ್ಷ ಒಂಬತ್ತು ಸಾವಿರ ಕೋಟಿ ರೂಪಾಯಿ ನೀವು ಟೆಂಡರ್ಗಳು ಕರಿತೀರಾ ಅಂದ್ಬಿಟ್ರೆ ಯಾವುದೇ ದುಡ್ಡಿರಲಾರ್ದೆ ಯಾರು ಜವಾಬ್ದಾರಿ ರೀ ಅದಕ್ಕೆ? ನಮ್ಮ ಸರ್ಕಾರದಲ್ಲಾಗಿರೋದ.
ಸರ್, ಈಗ ರಾಜ್ಯ
ನಾವು ಎಲ್ಲರಿಗೂ ಒಳ್ಳೇದಾಗಬೇಕಂತ ಅವ್ರ ಬಿಲ್ಗಳನ್ನು ಪಾವತಿ ಮಾಡಿಸ್ತಾ ಇದ್ದೀವಿ. ನಿಮಗೆ ತಮ್ಮ ಮಾಹಿತಿಗೆ ಕೇಂದ್ರ ಸರ್ಕಾರದಿಂದನೂ ಏನು ನಮ್ಗೆ ಸಹಾಯ ಸಿಗ್ತಾ ಇಲ್ಲ. ಉದಾಹರಣೆಗೆ ಜೆ ಜೆ ಎಮ್ನಲ್ಲೇ ಸಾವಿರದ ಐನೂರು ಕೋಟಿ ರೂಪಾಯಿ ನಮ್ಗೆ ಕೊಡಬೇಕಾಗಿರೋದನ್ನು ಐನೂರು ಕೋಟಿ ರೂಪಾಯಿ ಅಷ್ಟೇ ಬಿಡುಗಡೆ ಮಾಡಿರೋದು. ನಾವು ಕೆಲಸ ನಿಲ್ಬಾರ್ದು ಅಂದ್ಬಿಟ್ಟು ನಮ್ಮ ಬೊಗ್ಗಸೆಯಿಂದ ನಾವು ಕೊಡ್ತಾ ಇರೋದು ಇಲ್ಲಿ ದುಡ್ಡು ಎರಡೂವರೆ ಸಾವಿರ ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ. ಇವೆಲ್ಲ ಬರ ಹೇಳ್ತಾರ ಬಿ ಜೆ ಪಿಯವರು.
ಸರ್ ಈಗ ರಾಜ್ಯ ಗುತ್ತಿಗೆದಾರ ಸಂಘನೂ ಕೂಡ ಒಂದು ಆರೋಪ ಮಾಡಿದೆ, ಅಂದ್ರೆ ಟೆಂಡರ್ನಲ್ಲಿ ಅವ್ಯವಹಾರ ಆಗ್ತಾ ಇದೆ, ಕೂಡ ಇಲ್ಲೂ ಕೂಡ ಭ್ರಷ್ಟಾಚಾರ ಇದೆ ಅಂತ ಇದನ್ನ ಒಪ್ತಿರ್ತಾವೆ.
ನೋಡಿ, ಎಲ್ಲಿ ಅವ್ರು ಯಾವ ಇಲಾಖೆ ಅಥವಾ ಯಾವ ಒಂದು ಪ್ರಕರಣ ಅಂತ ಹೇಳಿದ್ರೆ ನಾವು ಉತ್ತರ ಕೊಡ್ಬೋದು.
ಕೆ ಕೆ ಆರ್ ಡಿ ಬಿದೇ ಉಲ್ಲೇಖ ಮಾಡಿದ್ದಾರೆ
ಹಾಂ, ಏ ಕೆ ಕೆ ಆರ್ ಡಿ ಬಿದಲ್ಲೇ ಹಿಂಗೆ. ಈಗ K K R D B ಅಂದ್ರೂ ಕೂಡ ಸರ್, ಅಲ್ಲಿ ನಲ್ವತ್ತೊಂದು ಕ್ಷೇತ್ರಗಳು ಬರ್ತವೆ. ಯಾವ ಕ್ಷೇತ್ರದಲ್ಲಿ ನಡೀತಾ ಇದೆ, ಯಾವ ಇದ್ರಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಗೊತ್ತು. ಈಗ ನೀವು ಕೇಳಿದ್ರಿ ಪಾರದರ್ಶಕವಾಗಿ ನಾವು ನಡೆಸಬೇಕು ಅಂತ. ಇದೇ K K R D B ಹಣದಲ್ಲಿ ಕೆ ಆರ್ ಐ ಡಿ ಅಲ್ಲಿಗೆ ಪ್ರಿಂಟರ್ಗಳ ಖರೀದಿ ಮಾಡ್ಲಿಕ್ಕೆ ಕೊಟ್ಟಿದ್ರು. ನಾವು ಇಲ್ಲ, ನಾವು ಇಂಜಿನಿಯರಿಂಗ್ ವಿಂಗ್ ಅಪ್ಪ, ನಾವು ಮಾಡೋದಿಲ್ಲ ಅಂತ ವಾಪಸ್ ಕೊಟ್ಟಿದ್ದೀವಿ ನಾವು.
ಕೆ ವಿ ಅಲ್ಲ, ಕೆ ವಿ ಹೇಳ್ತಾರೆ ಸರ್, ಈ ಹಿಂದೆ ಗುತ್ತಿಗೆದಾರ ಕೆಂಪಣ್ಣ ಆಯೋಗ, ಕೆಂಪಣ್ಣ ಅವರು ಕಮಿಷನ್ ಇದು ಚೇರ್ಮನ್ ಇದ್ದಾಗ ಮಾಡಿದಾಗ ಅದನ್ನ ಒಪ್ಪಿದ್ರಿ. ಇದೇ ಗುತ್ತಿಗೆದಾರ ಸಂಘ, ಅದೇ ಗುತ್ತಿಗೆದಾರ ಸಂಘದವ್ರು ಮತ್ತೆ ಆರೋಪ ಮಾಡ್ತಾರೆ, ಅದನ್ನು ಒಪ್ತೀರ ನೀವು?
ನೋಡಿ, ಅಲ್ಲಿ ನಲ್ವತ್ತು ಪರ್ಸೆಂಟ್ ಆರೋಪ ಮಾಡಿದ್ರು. ಇಲ್ಲಿ ಏನು ಕೇಳ್ತಾ ಇದ್ದಾರೆ, ಬಿಲ್ ಪಾವತಿ ಆಗ್ತಾ ಇಲ್ಲ ಅಂತ ಇದೆ.
ಅವ್ಯವಹಾರ ಆಗಿದೆ ಇಲ್ಲ ಇಲ್ಲ ಅವ್ಯವಹಾರ ಅಂತ ಕೂಡ ಹೇಳಿದ್ದಾರೆ ಸರ್.
ಇಲ್ಲ, ಅವ್ಯವಹಾರ ಎಲ್ಲಿದೆ ಅಂತ ಹೇಳಿದ್ರೆ ತನಿಖೆಗೆ ನಾವು ರೆಕ ನಾವು ಒಪ್ತೀವಲ್ಲ. ಅಲ್ಲಂತೂ ಏನೂ ಮಾಡೋಕ್ಕೆ ರೆಡಿ ಇರಲಿಲ್ಲ ಅಲ್ಲ ಹಿಂದಿನ ಸರ್ಕಾರದಲ್ಲಿ. ಈ ಸರಿನೂ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು ಅಥವಾ ಸಚಿವರಿರ್ಬೋದು, ಭಾಳ ಸ್ಪಷ್ಟವಾಗಿ ಹೇಳಿದ್ವಿ.
ಸರ್ಕಾರ ಮುಜುಗರ ಆಗ್ತಲ್ಲ ಸರ್,
ಇನ್ನೂ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಷನ್ ಇದು ಇದೆ, ಏನಿದ್ರೂ ಕೂಡ ನೀವು ಅಲ್ಲಿ ಕೊಟ್ಟರೆ we will investigate ಅಂತಲೇ ನಾವು ಹೇಳಿದ್ದೀವಲ್ಲ.
ಸರ್ಕಾರ ಮುಜುಗರ ಆಗ್ತಲ್ಲ ಸರ್, ಗುತ್ತಿಗೆದಾರ ಸಂಘ ಸರ್ಕಾರಕ್ಕೆ ಮುಜುಗರ ಆಗ್ತಲ್ಲ, ಸರ್ಕಾರ ಗುತ್ತಿಗೆದಾರ ಸಂಘ ನೇರವಾಗಿ ಅವ್ಯವಹಾರ.
ಸಾರಿ, ನೋಡಿ, ಈಗ ಅದೇ ನಾನು ಹೇಳ್ತಾ ಇದ್ದೀನಲ್ವ ಸರ್, ನಾನೇನು ಸ್ವಲ್ಪ ದಯವಿಟ್ಟು ನಾನು ಹೇಳೋದನ್ನು ತಾವು ಅರ್ಥ ಮಾಡ್ಕೊಳ್ಳಿ. ಇದು ಗುತ್ತಿಗೆದಾರರದು ಫಸ್ಟು ಗ್ರೀವಿಯನ್ಸ್ ಏನಿದೆ ಅಂದರೆ, ಫಸ್ಟ್ ಸಮಸ್ಯೆ ಏನಿದೆ ಅಂದರೆ, ನಮಗೆ ಬಿಲ್ ಪಾವತಿ ಆಗ್ತಾಯಿಲ್ಲ ಆನ್ ಟೈಮ್ ಅಂತ. ನಾವು ಅದಕ್ಕೆ ಹೇಳ್ತಾ ಇದ್ದೀವಲ್ಲ, ಎರಡು ಲಕ್ಷ ಒಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನು ಇವರು ಅನುಮೋದನೆ ಮಾಡಿದ್ದು ಯಾವ ಮಾನದಂಡದ ಮೇಲೆ? ಬಿ ಜೆ ಪಿಯವರು ಅವ್ರ ಸಾಲವನ್ನು ನಾವು ತೀರಿಸ್ತಾ ಇದ್ದೀವಿ ಅಂತ ತಾನೇ ಹೇಳ್ತಾ ಇರೋದು. ನಾಳೆ ಎಷ್ಟರಲ್ಲಿ ಟೈಮ್ ಕೊಡಿ, ಅಂಕಿಅಂಶಗಳನ್ನು ನಾವು ಬಿಡುಗಡೆ ಮಾಡ್ತೀವಿ, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಅನುಮೋದನೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಆಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಭಾಳ ಸ್ಪಷ್ಟವಾಗಿ ಒಂದು ಶ್ವೇತಪತ್ರ ಮೂಲಕ ಸದನದಲ್ಲೇ ಬಿಡುಗಡೆ ಮಾಡಿರೋದು. ಬಿ ಜೆ ಪಿ ಅವ್ರಿಗೆ ಕೇ ಬಿ ಜೆ ಪಿಯವ್ರು ನಿನ್ನೆ ನೋಡಿದೆ ಅವ್ರ ಸ್ಟೇಟ್ಮೆಂಟು, ಅವರಿಗೆ ಏನಾದರೂ ಕಾಮನ್ ಸೆನ್ಸ್ ಇದೆಯಾ? ಅವ್ರು ಹೇಳ್ತಾ ಇರೋದು ನೀವು ಹಿಂದೆ ಸ ಕೊಟ್ಟಿರೋ ಸಾಲ ನಾವು ತೀರಿಸಿಲ್ವಾ ಅಂತ. ಸ್ವಾಮಿ, ಯಾವುದೇ ಸರ್ಕಾರ ಇದ್ರೂ ನಿರಂತರವಾಗಿ ಮಾಡ್ತಾ ಇರ್ತಾರೆ, ಇಷ್ಟು ಯಾರೂ ಮಾಡಿಲ್ಲ. ಎರಡು ಲಕ್ಷ ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಯಾವ ಮಾನದಂಡದ ಮೇಲೆ ನೀವು ಅಪ್ರೂವ್ ಮಾಡಿದ್ವಿ? ಹಿಂದಿನ ಯಾವ ಸರ್ಕಾರ ಮಾಡಿದೆ ತೋರಿಸ್ಬಿಡ್ಲಿ. ಇವರು ಭ್ರಷ್ಟಾಚಾರ ಮಾಡ್ಲಿಕ್ಕಂತ ಇವೆಲ್ಲ ಮಾಡಿರೋದು.
ಸರ್. ನೇರವಾಗಿ
ಯಾವ್ದ್ಯಾವುದು ಪಾವ ಯಾವ್ದ್ಯಾವುದು ಕಾಮಗಾರಿ ಮುಗ್ದಿದೆ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ, ಪೇಮೆಂಟ್ಗಳು ಮಾಡ್ತಾ ಇದ್ದೀವಿ.
ಸರ್, ಈಗ ನೇರವಾಗಿ ಪತ್ರದಲ್ಲೆಲ್ಲ ನಿಮ್ಮ ಹೆಸರು ಬರೆದು, ನಿಮ್ಮ ಕೆ ಎಂ ಎಸ್ ಅಧ್ಯಕ್ಷರ ಹೆಸರೆಲ್ಲ ಬರೆದು ಆತ್ಮಹತ್ಯೆ ಮಾಡ್ಕೊಂಡ್ರೆ ಇವರೇ ಕಾರಣ ಅಂತ ಹೇಳ್ತಾ ಇದ್ದೀರಿ.
ಸಚಿನ್
ಏನ್ ಸರ್ ಇದು, ಬ್ಲ್ಯಾಕ್ ಮೇಲ ಅಥವಾ ಏನ್?
ನೋಡಿ, ನಾನು ಭಾಳ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ಆಡಿಟ್ ಅಕೌಂಟೆಂಟ್ ಜನರಲ್ ಅವರು ಆಡಿಟ್ ಅಬ್ಜೆಕ್ಷನ್ ಮಾಡಿರೋದು. ಈಗ ಅದನ್ನು ನೀವು ತನಿಖೆ ಮಾಡಬೇಡಿ, ನಮ್ಗೆ ಹಾಗೆ ಪಾವತಿ ಮಾಡಬೇಕು ಅಂದರೆ ಯಾವ ಮಾನದಂಡದಲ್ಲಿ ನಾವು ಕೊಡಬೇಕು, ಯಾವ ಕಾನೂನು ಅಡಿನಲ್ಲಿ ಕೊಡಬೇಕು, ನೀವು ನಮಗೆ ಗೈಡ್ ಮಾಡಿದ್ರೆ ಅದನ್ನು ಮಾಡ್ತೀನಿ.
ಸರಿ ಸರ್
ಬಟ್ ಹೀಗೆ ಪದೇ ಪದೇ ನಮ್ಮ ಹೆಸರು ತರೋದು ಇದು ಮಾಡೋದು ಸರಿಯಲ್ಲ ಅಂತ ಅಷ್ಟೇ ನಂದು ಮನವಿ ಅವರಿಗೆ.
ಸರಿ ಸಚಿನ್ ಪಂಚಾಳ್ ಕೇಸಲ್ಲಿ ಸಚಿನ್ ಪಂಚಾಳ್ ಕೇಸಲ್ಲಿ ಸಿ I D ಅವರು ತಮ್ಮ ಹೇಳಿಕೆಯನ್ನು ದಾಖಲಿಸ್ಕೋತಾರೆ ಅಂತ ಒಂದು ಮಾಹಿತಿ.
ಸರ್, ಬಯೋ ಇನೋವೇಷನ್ ಸೆಂಟರ್ ಬೆಳಗ್ಗೆ.
ನಾವು ಯಾಕ್ರಿ, ನನಗೆ ಯಾಕೆ ದಾಖಲು, ನಾನೇನು ಅಕ್ಯೂಸ್ಡ್ ಇದ್ದೀನಾ?
ಹ್ಞೂ
ಯಾರು ಹೇಳ್ತಾ ಇರೋದು ಇದು? ಬಿ ಜೆ ಪಿಯವರಾ?
ಇಲ್ಲ, ಆ ಥರದ ಒಂದು ಇದು ಇದೆ, ಅದಕ್ಕೆ ಕೇಳಿದೆ ಸರ್.
ನೋಡಿ, ಈ ಕಾನೂನು ಅನ್ನೋದು ಏನಾದರೂ ಇರ್ತದೆ.
ನೀವು ತಮ್ಮ ಸಿ I D ಅವ್ರು ತಮ್ಮಲ್ಲಿ ಏನಾದ್ರು ಸಂಪರ್ಕ?
ನಮಗೆ ಯಾಕೆ ರೀ ಸಂಪರ್ಕ ಮಾಡ್ತಾರೆ? ನನಗೆ ಅದಕ್ಕೆ ಏನು ಸಂಬಂಧ ಇದೆ? ತಾವಿರ್ಬೋದು, ಬಿ ಜೆ ಪಿಯವ್ರು ಇರ್ಬೋದು, ಸ್ವಲ್ಪ ಕಾನೂನ ಅರಿವು ಇಟ್ಕೊಂಡು ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು ರೀ. ಇಲ್ಲಿ ನೀವು ಸಿ ಐ ಡಿ ತನಿಖೆ ಮಾಡ್ತಾರೆ, ಸಿ ಬಿ ಐ ವಿಚಾರಣೆ ಕರೆದಿದ್ದಾರೆ, ಯಾವ ಮಾನದಂಡದ ಮೇಲೆ ಕರೀತಾರೆ? ಕಾನೂನು ಅಂತ ಇದೆ, ಸಂವಿಧಾನ ಅಂತಿದೆ. How can anybody do that?
Sir, ಬೆಳಗ್ಗೆ ವಿಸಿಟ್ ಮಾಡಿದ್ರು ಸರ್, ಬಯೋ ಇನೋವೇಷನ್ ಸೆಂಟರ್ ಅಲ್ಲಿ ಫೈರ್ ಆಗಿದೆ, ಕ್ರೋರ್ಸ್ ಟುಗೆದರ್ ಲಾಸ್ ಆಗಿದೆ ಅಂತ ಹೇಳಿ.
ಯಾವುದು ನೋಡಿ, ನಮ್ಮ
ಏನು ಸರ್ ಇದು?
ಬ್ಯಾಂಗ್ಳೂರ್ ಬಯೋ ಇನೋವೇಷನ್ ಸೆಂಟರ್ ಅಂದ್ಬಿಟ್ಟು ನಮ್ಮ ದೇಶಕ್ಕೆ ಒಂದು ಮಾದರಿ ಇನ್ಕ್ಯುಬೇಷನ್ ಸೆಂಟರು ಜೈವಿಕ ತಂತ್ರಜ್ಞಾನದಲ್ಲಿ. ಬೆಳಿಗ್ಗೆ ಐದು ಗಂಟೆ ಐದೂವರೆ ಆಗಿ ಸುಮಾರು ಅಲ್ಲಿ ಒಂದು ಮಿಷಿನ್ ಯಾರೋ ಒಂದು ಬಯೋಟೆಕ್ ನವೋದ್ಯಮಿಗಳು ನಡೆಸ್ಕೊ ಓವರ್ ನೈಟ್ ನಡೆಸ್ತಾ ಇದ್ರು. ಅದು ಹೀಟಾಗಿ ಸ್ವಲ್ಪ ಸ್ಪಾರ್ಕ್ ಆಗಿ ಮೀಥೇನ್ ಏನೋ ಕೂಡ ಅಲ್ಲೇ ಇಟ್ಟಿದ್ರಂತೆ ಸಿಲಿಂಡರ್ಸು. ಸೊ ಅದರಿಂದ ಮೀಥೇನ್ ಗ್ಯಾಸ್ ಕಂಟೈನರ್ಸು, ಸೊ ಅದರಿಂದ ಸ್ಪಾರ್ಕ್ ಆಗಿದೆ ಅಂತ ಅವ್ರು ಹೇಳ್ತಾ ಇರೋದು. ಬಟ್ ಇನ್ನು ನಮ್ಮ ಅಗ್ನಿ ಶಾಮಕರ ದಳದವರು ಇನ್ನೂ ಖಚಿತವಾದಂಥ ಫೊರೆನ್ಸಿಕ್ ಮಾಹಿತಿ ಕೊಟ್ಟಿಲ್ಲ, ಯಾಕಂದರೆ ಬೆಳಿಗ್ಗೆನೇ ಆಗಿರೋದು. ಮತ್ತು ಅಲ್ಲಿ ಸಾಕಷ್ಟು ಇದು because it is biotech incubator, ಸಾಕಷ್ಟು ಆಕ್ಸಿಜನ್ ಪೈಪ್ಗಳು ಕೂಡ ಅಲ್ಲಿಂದ ಅದು ಎಂಟೈರ್ ಇದು ಏನೋ ಎಂಟೈರ್ ಬಿಲ್ಡಿಂಗ್ನಲ್ಲಿ ಆಕ್ಸಿಜನ್ ಪೈಪ್ಸ್ಗಳು ಇದೆ. ಸೊ ಅದು ಅದನ್ನು ಬೆಂಕಿ ಆದ ಕಾರಣ ಅದು ವ್ಯಾಪಕವಾಗಿ ಹರಡಕ್ಕೆ ಕಾರಣವಾಗಿದೆ.
ಫೈರ್ ಸೇಫ್ಟಿ ಏನು ಇರಲಿಲ್ವಾ sir?
ಸೊ ಇಲ್ಲ, it's as per fire safety ಅಲ್ಲಿ ಯಾವ ಯಾವುದು ಕೂಡ ನಾವು ಇಲ್ಲದೇ ನಮ್ಗೆ ಪರ್ಮಿಷನ್ನೇ ಸಿಗೋದಿಲ್ಲ ಫರ್ಮೆಂಟೇಷನಿಗೆ, ಬಯೋಟೆಕ್ನಾಲಜಿ ಮಾಡಲಿಕ್ಕೆ ಅದು. ಆಮೇಲೆ ಇದು ಹಳೆಯ ಸಂಸ್ಥೆ, ಎಲ್ಲ ಮುಂಜಾಗ್ರತಾ ಕ್ರಮ ಕ್ರಮವನ್ನು ವಹಿಸ್ಕೊಂಡೇ ನಾವು ಮಾಡ್ತೀವಿ. ಇಲ್ಲದಿದ್ರೆ ನಮಗೆ ಪರ್ಮಿಷನ್ನೇ, ಯಾವುದೇ ರೀತಿಯಾದಂಥ ಪರ್ಮಿಷನ್ ಸಿಗೋದು ಅಸಾಧ್ಯ. ಇದೇನೋ ಅನ್ಟುವರ್ಡ್ ಇನ್ಸಿಡೆಂಟ್ ಆಗಿದೆ. ನಮ್ಮ ಮೇಲ್ನೋಟಕ್ಕೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ನವೋದ್ಯಮಗಳು ಭಾಳ ನಷ್ಟ ಆಗಿದೆ. ಮತ್ತು ಇಡೀ ಇನ್ಸ್ಟಿಟ್ಯೂಟಿಗೆ ಒಂದು two hundred and fifty to three hundred crores ನಷ್ಟ ಆಗಿರ್ಬೋದು ಅಂದ್ಬಿಟ್ಟು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಬಟ್ ಫೊರೆನ್ಸಿಕ್ ರಿಪೋರ್ಟ್ ಬರಲಿ, ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ನಾವು ನಾಳೆ ತಂದು ಅದಕ್ಕೇನು ಪರಿಹಾರ ಕೊಡ್ಬೋದು ನೋಡ್ತೀವಿ.
Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.